ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಏನು ಗೊತ್ತಾ, ಈಗಂತೂ ಹೊರಗಡೆ ತುಂಬ ಅಂದರೆ ತುಂಬಾ ಬಿಸಿಲಿದೆ. ಸೊ ನಾವು ಆಚೆ ಹೋದರೆ ಸಾಕು tan ಆಗಿಬಿಡ್ತೀವಿ, ನಮಗೆ ಗೊತ್ತಾಗಲ್ಲ, ಆಮೇಲೆ ನೋಡ್ಕೋತೀವಿ ಎಷ್ಟು ಸ್ವಲ್ಪ ಬ್ಲ್ಯಾಕ್ ಥರ ಆಗಿರುತ್ತೆ. ಅಷ್ಟೇ ಅಲ್ಲದೆ ಪಿಗ್ಮೆಂಟೇಷನ್, ಸನ್ tan ಈ ಥರ ಎಲ್ಲ ಆಗಿರುತ್ತೆ. ಸೊ ಇವತ್ತಿನ ನನ್ನ ವಿಡಿಯೋದಲ್ಲಿ ನಾವು ಮನೆಯಲ್ಲೇ ಸಿಗೋ ಪದಾರ್ಥ ಯೂಸ್ ಮಾಡಿಕೊಂಡು ಯಾವ ರೀತಿ ಟ್ಯಾನ್ನ ರಿಮೂವ್ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಸೊ ಈ ಒಂದು ವಿಡಿಯೋ ಇದು ಈ ಪ್ಯಾಕ್ ಯೂಸ್ ಮಾಡೋದ್ರಿಂದ ಬರೀ ಟ್ಯಾನಿಂಗ್ ಅಷ್ಟೇ ಹೋಗದೆ ನಮ್ಮ ಫೇಸಲ್ಲಿ ಏನಾದರೂ pimple, pimple mark, pigmentation, hyper pigmentation, sun tan, sun burn, open pores ಇದ್ದರೂ ಎಲ್ಲ ಹೋಗುತ್ತೆ, ಓಕೆನಾ? ಆ್ಯಂಡ್ ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ. ಇದು ಆಲ್ ಸ್ಕಿನ್ ಟೈಪ್, ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಹಾಗಾದರೆ ತಡ ಮಾಡೋದು ಬೇಡ, ನಾನು ಆಲ್ರೆಡಿ ಪ್ಯಾಕ್ ತಯಾರಿಸ್ಕೊಂಡು ಬಂದಿದ್ದೀನಿ. ಹೇಗೆ ತಯಾರಿಸ್ಕೊಂಡಿದ್ದೀನಿ ಅಂತ ಹೋಗಿ ನೋಡ್ಕೊಂಡು ಬನ್ನಿ ನೀವು, ಓಕೆನಾ? ಬನ್ನಿ ತೋರಿಸ್ತೀನಿ. ಅದಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂದರೆ, ನೀವಿನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಹೋಗಿ ಪ್ಯಾಕ್ ಯಾಕೆ ತಯಾರಿಸ್ತೀನಿ ಅಂತ ನೋಡ್ಕೊಂಡು.
ಫ್ರೆಂಡ್ಸ್, ಅದಕ್ಕೋಸ್ಕರ ಏನು ಮಾಡಿ ಅಂದರೆ ಫಸ್ಟು ಒಂದು ಸ್ಪೂನ್ ಕಡಲೆ ಹಸಿಟ್ಟು ಹಾಕಿ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಏನು ಮಿಕ್ಸ್ ಮಾಡ್ತಿದ್ದೀನಿ ಅಂದರೆ ಹಾರ್ಲಿಕ್ಸ್. ನಾವು ಹಾಲು ಕುಡಿಯೋಕ್ಕೆಲ್ಲ ಯೂಸ್ ಮಾಡ್ತೀವಲ್ವ ಹಾರ್ಲಿಕ್ಸು, ಅದನ್ನು ಒಂದು ಸ್ಪೂನಷ್ಟು ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಈಗ ಎರಡು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆ ನೀರು ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಬೋದು. ಅಥವಾ ಇಲ್ಲ ನಮಗೆ ನೀರು ಹಾಕ್ಕೊಂಡು ಇಷ್ಟ ಇಲ್ಲ ಅಂದರೆ ಮೊಸರು ಅಥವಾ ಹಾಲು, ಟೊಮೊಟೊ ಹಣ್ಣಿನ ರಸ, ಆಲೂಗೆಡ್ಡೆ ರಸ ಇಷ್ಟರಲ್ಲಿ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಬೋದು. ಇಲ್ಲ ನಮಗೆ ಪ್ಲೈನೇ ಇಷ್ಟ ಅನ್ನೋರು ನೀವು ನೀರು ಹಾಕಿ ಕೂಡ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇವಾಗ ಇಲ್ಲಿ ಬಂದು ಪ್ಯಾಕ್ ರೆಡಿ ಆಗಿದೆ. ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್. ಇವಾಗ ಇದನ್ನು ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ಚೆನ್ನಾಗಿ ನಿಮ್ಮ ಫೇಸ್ ಚೆನ್ನಾಗಿ ವಾಶ್ ಮಾಡಿರಬೇಕು. ನನ್ನ ಫೇಸ್ ನಾನು ಆಲ್ರೆಡಿ ಚೆನ್ನಾಗಿ ವಾಶ್ ಮಾಡಿದ್ದೀನಿ ಫ್ರೆಂಡ್ಸ್. ಆ ಕಡಲೆ ಹಸಿಟ್ಟು ಬಂದು ಒಂದು ನ್ಯಾಚುರಲ್ ಕ್ಲೆನ್ಸರ್ ಹೌದು. ಅದರಿಂದ ಆಮೇಲೆ ಪಿಂಪಲ್ಸ್ ಹೋಗುತ್ತೆ, ಪಿಂಪಲ್ ಮಾರ್ಕ್ ಹೋಗುತ್ತೆ, ಟ್ಯಾನಿಂಗ್ ಆಗಿದ್ದರೂ ಹೋಗಿ ನಮಗೊಂದು ಒಳ್ಳೆ ಗ್ಲೋ ಬರೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಿಮಗೆ ಗೊತ್ತು ಕಡಲೆ ಹಸಿಟ್ಟು. ನೆಕ್ಸ್ಟ್ ಹಾರ್ಲಿಕ್ಸಿಂದ ಏನೇನು ಬೆನಿಫಿಟ್ಸ್ ಅಂದರೆ, ಇದರಲ್ಲಿ ತುಂಬಾ ತುಂಬಾ ಒಂದು ಒಳ್ಳೊಳ್ಳೆ ಇಂಗ್ರೀಡಿಯೆಂಟ್ ಯೂಸ್ ಮಾಡಿರ್ತಾರೆ. ಸೋಯಾ ಆಗಿರ್ಬೋದು, ಮಿಲ್ಕ್ ಆಗಿರ್ಬೋದು, ತುಂಬಾ ಫ್ಲ ಅಂದರೆ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟು ಇದೆಲ್ಲ ಯೂಸ್ ಮಾಡಿರ್ತಾರೆ. ಅದರಿಂದ ನಮ್ಮ ಫೇಸ್ಗೆ vitamins, nutritions, vitamin C, D ಇದೆಲ್ಲ ಇರೋದ್ರಿಂದ ಒಂದು ಒಳ್ಳೆ ಗ್ಲೋ ಬರೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಬ್ಲೀಚ್ ಮಾಡಿ ನ್ಯಾಚುರಲಾಗಿ. ಇದನ್ನು ಫುಲ್ ಅಪ್ಲೈ ಮಾಡಿದ್ದೀನಿ. ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಡ್ರೈ ಆದಮೇಲೆ
ಫುಲ್ಲು ಡ್ರೈ ಆಗಿದೆ ನೋಡಿ. ನಾನಿಲ್ಲಿ ಇದು ಮಾಡ್ತಿದ್ದೀನಿ, ಫುಲ್ಲು ಡ್ರೈ ಆಗಿದೆ, ಅಂಟ್ತಾ ಇಲ್ಲ. ಇವಾಗ ಹೋಗಿ ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಎಷ್ಟು ಗ್ಲೋ ಕಾಣಿಸ್ತಿದೆ, ಟ್ಯಾನಿಂಗ್ ಎಲ್ಲ ರಿಮೂವ್ ಆಗಿದೆ. ನೀವೇ ಐಡೆಂಟಿಫೈ ಮಾಡ್ತಾ ಇರ್ಬೋದು. ನೋಡಿ ಎಷ್ಟು ಗ್ಲೋ ಆಗಿದೆ. ಸ್ವಲ್ಪ ಬಿಸಿಲಿಗೂ ಕೂಡ ಬರ್ತೀನಿ. ಹೇಗಿದೆ, ಎಷ್ಟು ಗ್ಲೋ ಆಗಿದೆ ಅಲ್ವಾ? ಇಷ್ಟ ಆಯಿತಾ? ಟ್ರೈ ಮಾಡಿ ಈ ಪ್ಯಾಕ್ ನೀವು, ನಿಮಗೆ ಇಷ್ಟ ಆಗುತ್ತೆ ಅಂತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ.